Hi friends, welcome to my channel. So ಯಾವುದೇ ರೀತಿಯಾದಂಥ ವ್ಲಾಗ್ನ ಮಾಡ್ತಾ ಇಲ್ಲ. ಆನ್ಲೈನಲ್ಲಿ ಶಾಪಿಂಗನ್ನು ಮಾಡಬೇಕಾದ್ರೆ ನಾವು ಎಷ್ಟು ಕೇರ್ಫುಲ್ಲಾಗಿ ಇದ್ದು ಗೊತ್ತಿಲ್ಲದೆ ಇರೋ ವೆಬ್ಸೈಟ್ಗಳಲ್ಲಿ ನಾವು ಬುಕ್ಕನ್ನು ಮಾಡೋದ್ರಿಂದ ಎಷ್ಟು ಪ್ರಾಬ್ಲಮ್ ಆಗುತ್ತೆ. ಪ್ರಾಬ್ಲಮ್ ಅನ್ನೋದಕ್ಕಿಂತ ನಮಗೆ ದುಡ್ಡು ವೇಸ್ಟ್ ಅಂತ ಹೇಳ್ಬೋದು. ಸೊ ನಾನು ಮಾಮೂಲಿ ಯಾವುದೇ ರೀತಿಯಾದಂತಹ ಮೀಶೋ, ಫ್ಲಿಪ್ಕಾರ್ಟ್, ಅಮೆಝಾನ್ ಅದರಲ್ಲಿ ಬುಕ್ಕನ್ನು ಮಾಡಿರಲಿಲ್ಲ. ಯಾವುದೋ ಇನ್ಸ್ಟಾಗ್ರಾಮಲ್ಲಿ ಸ್ಕ್ರಾಲ್ ಮಾಡಬೇಕಾದ್ರೆ ಒಂದು ವೆಬ್ಸೈಟ್ ಸಿಕ್ತು. ಅದರಲ್ಲಿ ನಾನು ತ್ರೀ ಸೆಟ್ ಆಫ್ ತ್ರೀ ಅದು ನಾನು ಒಂದು ಇನ್ನರ್ ವೇರನ್ನು ನಾನು ಆನ್ಲೈನಲ್ಲಿ ಅಪ್ ಇದು ಮಾಡಿದ್ದೆ ಫೋರ್ ನೈಂಟಿ ನೈನ್ಗೆ. ಜಸ್ಟ್ ಅದೊಂಥರ ಚೆನ್ನಾಗಿತ್ತು ನೋಡೋದಕ್ಕೆ. ಸೊ ಅದರಿಂದ ಚೆನ್ನಾಗಿದೆಯಲ್ವಾ, ಸೊ ಅದು ಅಲ್ಲದೆ ಫೋರ್ ನೈಂಟಿ ನೈನ್ಗೆ ವರ್ತ್ ಅಂತ ಅನ್ನಿಸ್ತು ನನಗೆ. ಆ ಥರ ಆ ಪ್ರೋ ಇದು ಏನು ಪ್ರಾಡಕ್ಟ್ ವರ್ತ್ ಅಂತ ಅನ್ನಿಸ್ತು. ಸೊ ಅದರಿಂದ ನಾನೇನು ಮಾಡಿದೆ, ಆನ್ಲೈನಲ್ಲಿ ಬುಕ್ ಮಾಡಿದೆ. ಸೊ ಬುಕ್ ಮಾಡಿದಾಗ ನಾನು ಕೊರಿಯರ್ ಬಂತು ನನಗೆ. ನಾನು ಮೀಶೋನಲ್ಲಿ ಬುಕ್ ಮಾಡಿದ್ದವು ಅದು ಅಂದ್ಕೊಂಡೆ. ಬಟ್ ನಾನಲ್ಲಿ ಸ್ಕ್ರಾಲ್ ಮಾಡ್ಬೇಕಾದ್ರೆ ನನಗೆ ಆ ಅಮೌಂಟ್ ಯಾವುದೂ ಇಲ್ಲ. ನಾನು ಇದು ಬುಕ್ ಮಾಡಿರೋದೇ ನಂಗೆ ನೆನಪಿರಲಿಲ್ಲ. ಆ್ಯಕ್ಚುಲಿ ಅದು ಬರಲ್ಲ ಅಂದ್ಕೊಂಡಿದ್ದೆ, ಯಾಕೆಂದರೆ ಇದು ಸುಮಾರು ಸಲ ಫೇಕ್ ಅಂತ ಅನಿಸಿದ್ಮೇಲೆ ನಾನು ಬಿಟ್ಬಿಟ್ಟಿದ್ದೆ. ಬಟ್ ಆದರೂ ಏನೋ ಚೆನ್ನಾಗಿದೆಯಲ್ಲ ಐಟಮ್ ಅಂದ್ಬಿಟ್ಟು ನಾನು ಬುಕ್ ಮಾಡಿದೆ. ಬಟ್ ನನಗೆ ಬಂದಿರೋ ಐಟಮು ಫೋರ್ ನೈಂಟಿ ನೈನ್. ನಾನು ಅರೌಂಡ್ ಫೈ ಫೈವ್ ಹಂಡ್ರೆಡಿಗೆ ನಾನು ಅವ್ರಿಗೆ ಇದನ್ನು ಮಾಡಿ ಪೇ ಮಾಡಿದೆ. ಬಟ್ ನನಗೆ ಬಂದಿರೋ ಐಟಮ್ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ಬನ್ನಿ. ಇರ್ಬೋದು. ನಾನು ಅನ್ಬಾಕ್ಸಿಂಗ್ ಮಾಡೋಣ ಅಂದ್ಬಿಟ್ಟು ನಾನು ಈ ಒಂದು ಪ್ರಾಡಕ್ಟನ್ನು ತೆಗೆದೆ. ಸೊ ತೊಡಿ ಒಂದು ನಿಮಿಷ, ಪ್ರಾಡಕ್ಟ್ ಯಾವ್ದು ಬಂದಿದೆ ಅಂತ ನೋಡಿ. ಎಷ್ಟು ಮೋಸ ಮಾಡ್ತಾರೆ ಆನ್ಲೈನಲ್ಲಿ ಅಂದ್ಬಿಟ್ಟು. ಸೊ ಇದು ನೋಡ್ತಾ ಇರ್ಬೋದು, ಇದು ಪ್ರಾಡಕ್ಟು ರೋಡ್ ಸೈಡಲ್ಲಿ ತರ್ಟಿ ರುಪೀಸ್ ನಿಯರ್ ಒಂದು ಫಿಫ್ಟಿನೇ ಅಂತ ಅಂದ್ಕೊಳ್ಳೋಣ, ಫಿಫ್ಟಿ ಬರ್ಬೋದು. ಸೊ ಫಿಫ್ಟಿ ರುಪೀಸ್ ಪ್ರಾಡಕ್ಟು ಆಯಿತಾ, ಇದು ಆನ್ಲೈನಲ್ಲಿ ಬುಕ್ ಮಾಡಿರೋದು. ಸೊ ನೋಡ್ತಿರ್ಬೋದು ನೀವಿಲ್ಲಿ M R P four ninety nine. ನೋಡಿ, ನಾನು ಇಷ್ಟನ್ನು ಕೊಟ್ಬಿಟ್ಟೆ ನಾನು ಈ ಒಂದು ಪ್ರಾಡಕ್ಟನ್ನು ತೊಗೊಂಡಿದ್ದು. ಸೊ ನೋಡಿ, ನೋಡ್ತಾ ಇರ್ಬೋದು, ಫಿಫ್ಟಿ ಫಿಫ್ಟಿನೂ ಬೆಲೆ ಬಾಳಲ್ಲ. ಫುಟ್ಪಾತಲ್ಲೆಲ್ಲ ಟ್ವೆಂಟಿ ತರ್ಟಿಗೆಲ್ಲ ಸಿಗುವಂಥ ಪ್ರಾಡಕ್ಟು. ಸೊ ನಾನು ಫೋರ್ ನೈಂಟಿ ನೈನನ್ನು ಕೊಟ್ಬಿಟ್ಟು ಬೈ ಮಾಡಿರೋವಂಥದ್ದು. ನಾನೇನು ಅಂದ್ಕೊಂಡೆ ಅಂದರೆ, ಒಂದು ತಲೆಗೆ ಹಾಕ್ಕೊಳ್ಳೋದು ಒಂದು ಡಿಸೈನರ್ದು ಕ್ಲಿಪ್ ತರಿಸಿದೆ ಅದು ಅಂತ ಅಂದ್ಕೊಂಡೆ. ಬಟ್ ಅದನ್ನು ನಾನು ರೈಟ್ ನೋಡಿದಾಗ ಫೋರ್ ನೈಂಟಿ ನೈನ್ ಇಲ್ವಲ್ಲ, ಯಾವುದಿರ್ಬೋದು ಅನ್ನೋ ಒಂದು ಡೌಟ್ ಇತ್ತು. ಬಟ್ ಯಾವುದೋ ಒಂದು ಪ್ರಾಡಕ್ಟ್ ನನಗೆ ಮದುವೆ ಇರೋದ್ರಿಂದ ಸ್ವಲ್ಪ ಬುಕ್ ಮಾಡಿದ್ದೀನಿ ಅಂತ ನಾನೇ ಅಂದ್ಕೊಂಡೆ. ಸೊ ಅಂದ್ಕೊಂಡು ಈ ಪ್ರಾಡಕ್ಟ್ದು ಅನ್ಬಾಕ್ಸಿಂಗು ಇಯರ್ <laughs> ಏನು ತಲೆದಲ್ವ ಕ್ಲಿಪ್ಪು, ಸೊ ಅನ್ಬಾಕ್ಸಿಂಗ್ ಮಾಡೋಣ ಅಂದ್ಬಿಟ್ಟು ನಾನು ಮಾಡಿದಂಥದ್ದು. ಸೊ ನೀವು ನೋಡ್ತಿರ್ಬೋದು, ಆನ್ಲೈನಲ್ಲಿ ಶಾಪಿಂಗ್ ಗೊತ್ತಿಲ್ಲದೆ ಇರೋ ವೆಬ್ಸೈಟ್ಗಳಲ್ಲಿ ನಾವು ಶಾಪಿಂಗನ್ನು ಮಾಡಿದಾಗ ಯಾವ ರೀತಿ ಫೇಕನ್ನು ಮಾಡ್ತಾರೆ ಅಂತ ನೀವು ನೋಡ್ತಾ ಇರ್ಬೋದು. ಸೊ ಆದಷ್ಟು, ಯಾಕೆ ಅಂದರೆ ನಾವು ಸಮ್ಟೈಮ್ಸ್ ಒಂದು ಕಮ್ಮಿ ಅಮೌಂಟ್ ಆದರೂ ಅಷ್ಟೇ, ಜಾಸ್ತಿ ಅಮೌಂಟ್ ಆದರೂ ಅಷ್ಟೇ, ನಾವು ಕಳ್ಕೊಳ್ಳೋವಂಥದ್ದು ನಾವು ಕಳ್ಕೊತೀವಿ. ಅವ್ನಿಗೆ ಹೇಗೆ ಆನ್ಲೈನ್ ಅವನಿಗೆ ಅವ್ನಿಗೆ ದುಡ್ಡು ಬರುತ್ತೆ, ಸೊ ಅವನು ಇದು ಮಾಡ್ತಾನೆ, ಅದು ಬೇರೆ ವಿಚಾರ. ಸೊ ನಮ್ಮ ಒಂದು ದುಡ್ಡು ವೇಸ್ಟ್ ಆಗೋದು, ನಮ್ಮ ನಾವು ಮೋಸ ಹೋಗೋದು. ಸೊ ಖಂಡಿತ ಗೊತ್ತಿಲ್ಲದೆ ಇರೋವಂತಹ ವೆಬ್ಸೈಟ್ಗಳಲ್ಲಿ ಯಾವುದೇ ಕಾರಣಕ್ಕೂ ಏನೇ ಒಂದು ಶಾಪಿಂಗನ್ನು ಮಾಡಬೇಡಿ. ಸೊ ಮಾಡಿದ್ರೆ ನೋಡಿ, ನಾನು ಇರಲಿಲ್ಲ ನಾನು ಇರಲಿಲ್ಲ ನಾನು ಅಜ್ಜಿ ಹತ್ರ ಕಲೆಕ್ಟ್ ಮಾಡ್ಕೊಳ್ಳೋಕೆ ಹೇಳಿದೆ. ನಾನು ಸ್ವಲ್ಪ ಆಚೆ ಹೋಗಿದ್ರಿಂದ ಅಜ್ಜಿ, ನಮ್ಮ ಅಜ್ಜಿ ಓನರ್ ಅಜ್ಜಿ ಕಲೆಕ್ಟ್ ಮಾಡ್ಕೊಳ್ಳೋಕೆ ಹೇಳಿದ್ದೆ. ಸೊ ಬಂದಮೇಲೆ ನಾನು ಅದೇ ಕ್ಲಿಪ್ ಬಂದ್ಬಿಟ್ಟು ನಾನು ಅನ್ಬಾಕ್ಸಿಂಗ್ ಮಾಡೋಣ ಅಂತ ನೋಡಿದಾಗಲೇ ಗೊತ್ತಾಗಿದ್ದು ಈ ಥರ ಒಂದು ಪ್ರಾಡಕ್ಟ್ ಬಂದಿದೆ ಅಂತ. ವೆಬ್ಸೈಟ್ ಯಾವುದು ಅಂತ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ಇನ್ಸ್ಟಾಗ್ರಾಮಲ್ಲಿ ನಾನು ಅದನ್ನು ಇದು ಮಾಡಿದ್ದು, ಸ್ಕ್ರಾಲ್ ಆಗಬೇಕಾದ್ರೆ ಬರ್ತಿರುತ್ತಲ್ವ, ಸೊ ಆ ಒಂದು ವೆಬ್ಸೈಟಲ್ಲಿ ನಾನು ಹೋಗಿದ್ದು. ಸೊ ದಯವಿಟ್ಟು ಈ ಥರ ಮೋಸ ಹೋಗಬೇಡಿ. ನನಗೀಗ ಫೋರ್ ನೈಂಟಿ ನೈನ್ ಹೋಯ್ತು, ಅದು ರೀಫಂಡ್ ಆಗುತ್ತೋ ಆಗಲ್ವೋ ನನಗೆ ಗೊತ್ತಿಲ್ಲ. ಬಟ್ ನಾನು ಐನೂರು ರೂಪಾಯಿ ಕಮ್ಮಿ ಅಮೌಂಟ್ ಅಲ್ಲ ಅಲ್ವಾ, ಸೊ ಅದು ವರ್ತ್ ಇದ್ದಿದ್ರೆ ಓಕೆ ಐನೂರು ರೂಪಾಯಿ ಹೋದ್ರೆ ಹೋಗುತ್ತೆ ಅಂತ ಅನ್ಬೋದಿತ್ತು. ಬಟ್ ಅದು ವರ್ತ್ ಇಲ್ಲ. Twenty or thirty fifty rupees ಅಂದ್ಕೊಳ್ಳೋಣ, ಆ ಒಂದು ಐಟಮು ಫಿಫ್ಟಿ ರುಪೀಸೇ ಇರ್ಬೋದು. ಬಟ್ ನಾನು ಕಳ್ಕೊಂಡಿದ್ದು five hundred. So five hundred ಅದು ಕಮ್ಮಿ ಅಮೌಂಟ್ ಆದರೂ ಅಷ್ಟೇ, ದೊಡ್ಡ ಅಮೌಂಟ್ ಆದರೂ ಅಷ್ಟೇ. ಇವತ್ತು ಕಮ್ಮಿ ಅಮೌಂಟ್ ಹೋಗಿರೋದು ಮುಂದೆ ಒಂದಿನ ದೊಡ್ಡ ಅಮೌಂಟ್ ಹೋಗ್ಬೋದು. ಸೊ ಆದಷ್ಟು ಈ ಥರ ಆನ್ಲೈನಲ್ಲಿ ಶಾಪಿಂಗನ್ನು ಮಾಡಬೇಕಾದ್ರೆ ಖಂಡಿತ ಯೋಚನೆ ಮಾಡಿ ಶಾಪಿಂಗನ್ನು ಮಾಡಿ. ಸೊ ಈ ಒಂದು ಇನ್ಫಾರ್ಮೇಷನ್ ವಿಡಿಯೋ ಅಂತ ಅನ್ನಿಸ್ತು ನನಗೆ. ಸೊ ಅದರಿಂದ ಈ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. Thank you.